ಒಂದು ನಿಮಿಷ ಪ್ರಿಯ ವೀಕ್ಷಕರೇ, ಒಂದು ನಿಮಿಷ ಅಂತಂದ್ರೆ 60 ಸೆಕೆಂಡ್. ಈ ಒಂದು ನಿಮಿಷ ನಿಮ್ಮ ಜೀವನದಲ್ಲಿ ಎಷ್ಟು ಇಂಪಾರ್ಟೆಂಟ್ ಅಂತ ನನಗೆ ಗೊತ್ತಿಲ್ಲ, ಆದ್ರೆ ನಿಮಗೆ ಗೊತ್ತುಂಟಾ ಈ ಒಂದು ನಿಮಿಷದಲ್ಲಿ ನಮ್ಮ ಬ್ರಹ್ಮಾಂಡದಲ್ಲಿ ಏನೆಲ್ಲ ಆಗುತ್ತೆ ಅಂತ? ಒಂದು ನಿಮಿಷದಲ್ಲಿ ಎಷ್ಟು ಫ್ಲೈಟ್ಗಳು ರನ್ವೇ ಇಂದ ಟೇಕ್ ಆಫ್ ಆಗುತ್ತೆ, ಈ ಒಂದು ನಿಮಿಷದಲ್ಲಿ ಮೆಕ್ಡೊನಾಲ್ಡ್ ಎಷ್ಟು ಬರ್ಗರ್ನ ಮಾಡುತ್ತೆ, ಪ್ರತಿ ಒಂದು ನಿಮಿಷಕ್ಕೆ ಗೂಗಲ್ನಲ್ಲಿ ಎಷ್ಟು ಸರ್ಚಸ್ಗಳಾಗುತ್ತೆ, ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಕೊನೆ ತನಕ ನೋಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಯಾವತ್ತಿಗೂ ಮರಿಬೇಡಿ. ನಿಮಗೆ ಗೊತ್ತುಂಟಾ, ಪ್ರತಿ ಒಂದು ನಿಮಿಷಕ್ಕೆ 8,000 ರಿಂದ 10,000 ಏರೋಪ್ಲೇನ್ಗಳು ರನ್ವೇಯಿಂದ ಟೇಕ್ ಆಫ್ ಆಗುತ್ತೆ. ಪ್ರತಿ ಒಂದು ನಿಮಿಷಕ್ಕೆ 65,000 ಬ್ಯಾರಲ್ನಷ್ಟು ತೈಲಗಳು ಯೂಸ್ ಆಗ್ತಾ ಉಂಟು. ನಿಮಗೆ ಗೊತ್ತುಂಟಾ, ಪ್ರತಿ ಒಂದು ನಿಮಿಷಕ್ಕೆ 40 ಗನ್ಗಳು ಅಮೆರಿಕಾದಲ್ಲಿ ಸೋಲ್ಡ್ ಆಗ್ತಾ ಉಂಟು. ನಿಮಗೆ ಗೊತ್ತುಂಟಾ, ಪ್ರತಿ ಒಂದು ನಿಮಿಷಕ್ಕೆ 3 ಲಕ್ಷ ಟನ್ನಷ್ಟು ಐಸ್ಗಳು ಕರಗಿ ಅಂಟಾರ್ಟಿಕಾದಲ್ಲಿ ನೀರಾಗ್ತಾ ಉಂಟು. ಪ್ರತಿ ಒಂದು ನಿಮಿಷಕ್ಕೆ ಮೆಕ್ಡೊನಾಲ್ಡ್ 4500 ಬರ್ಗರ್ಗಳನ್ನು ತನ್ನ ಕಸ್ಟಮರ್ಗೆ ಮಾರಾಟ ಮಾಡ್ತಾ ಉಂಟು. ನಿಮಗೆ ಗೊತ್ತುಂಟಾ, ಪ್ರತಿ ಒಂದು ನಿಮಿಷಕ್ಕೆ uber ನಲ್ಲಿ 1389 ಕ್ಯಾಬ್ಗಳು ಬುಕ್ ಆಗ್ತಾ ಉಂಟು. ನಿಮಗೆ ಗೊತ್ತುಂಟಾ, ಪ್ರತಿ ಒಂದು ನಿಮಿಷಕ್ಕೆ ಒಬ್ಬ ಮನುಷ್ಯ ಒಂದು ಪುಸ್ತಕದಲ್ಲಿರೋ 900 ಶಬ್ದಗಳನ್ನು ಓದೋ ಕೆಪಾಸಿಟಿ ಉಂಟು. ನಿಮಗೆ ಗೊತ್ತುಂಟಾ, ಪ್ರತಿ ಒಂದು ದಿನಕ್ಕೆ 113 ಮಕ್ಕಳುಗಳು ಬಡ ರೇಖೆಯಲ್ಲಿ ಹುಟ್ಟುತ್ತಾ ಇದ್ದಾರೆ. ಪ್ರತಿ ಒಂದು ನಿಮಿಷಕ್ಕೆ 12,054 ಗ್ಯಾಲನ್ನಷ್ಟು ವೈನ್ಗಳನ್ನು ಕುಡಿದು ಖಾಲಿ ಮಾಡ್ತಾ ಇದ್ದಾರೆ. ಪ್ರತಿ ಒಂದು ನಿಮಿಷಕ್ಕೆ ಯೂಟ್ಯೂಬ್ನಲ್ಲಿ 400 ಗಂಟೆಗಳಷ್ಟು ವಿಡಿಯೋ ಅಪ್ಲೋಡ್ ಆಗ್ತಾ ಉಂಟು. ಪ್ರತಿ ಒಂದು ನಿಮಿಷಕ್ಕೆ 7 ಆರ್ಟಿಕಲ್ಗಳು ವಿಕಿಪೀಡಿಯಾದಲ್ಲಿ ಆ್ಯಡ್ ಮಾಡ್ತಾ ಇದ್ದಾರೆ. ಪ್ರತಿ ಒಂದು ನಿಮಿಷಕ್ಕೆ 2,500 ಟನ್ನಷ್ಟು ಗಾರ್ಬೇಜ್ಗಳು ಪ್ರಪಂಚದಲ್ಲಿ ಉತ್ಪತ್ತಿ ಆಗ್ತಾ ಉಂಟು. ಪ್ರತಿ ಒಂದು ನಿಮಿಷಕ್ಕೆ 15,000 ಹಾಡುಗಳು ಐಫೋನ್ನ ಐಟ್ಯೂನ್ನಿಂದ ಡೌನ್ಲೋಡ್ ಆಗ್ತಾ ಉಂಟು. ಪ್ರತಿ ಒಂದು ನಿಮಿಷಕ್ಕೆ 2709 ಮೊಬೈಲ್ಗಳು ಮಾರಾಟವಾಗ್ತಾ ಉಂಟು. ಪ್ರತಿ ಒಂದು ನಿಮಿಷಕ್ಕೆ ನಿಮ್ಮ ರಕ್ತ ಇಡೀ ದೇಹವನ್ನು ಸಂಚರಿಸಿಕೊಂಡು ಬರುತ್ತೆ. ಪ್ರತಿ ಒಂದು ನಿಮಿಷಕ್ಕೆ 2.3 ಮಿಲಿಯನ್ ಸರ್ಚ್ಗಳು ಗೂಗಲ್ನಲ್ಲಿ ಸರ್ಚ್ ಆಗ್ತಾ ಉಂಟು. ಪ್ರತಿ ಒಂದು ನಿಮಿಷಕ್ಕೆ 4.2 ಮಿಲಿಯನ್ ವಿಡಿಯೋಗಳು ಸ್ನ್ಯಾಪ್ಚಾಟ್ನಲ್ಲಿ ಪ್ಲೇ ಆಗ್ತಾ ಉಂಟು. ವಿಡಿಯೋ ಇಷ್ಟ ಆಗಿದ್ದರೆ ಚಾನಲ್ನ ಲೈಕ್ ಮಾಡಿ. ನಿಮಗೆ ಯಾವ ವಿಡಿಯೋ ನೋಡಬೇಕು ಅಂತ ನೀಚೆ ಕಮೆಂಟ್ ಬಾಕ್ಸ್ನಲ್ಲಿ ಬರೆದಾಕಿ, ಅದೇ ವಿಷಯದ ಬಗ್ಗೆ ವಿಡಿಯೋನ ಮಾಡ್ತೀನಿ. ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಯಾವತ್ತಿಗೂ ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.